तूं सांगील मरे एक दीस फर्स्ट रँक घेता म्हण सांगून.
ಎಲ್ಲರಿಗೂ ನಾನು ರಾಘು ನಾಯ್ಕ್, ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಜಿಲ್ಲಾಧ್ಯಕ್ಷ. ಇವತ್ತು ನಮಗೆ ಒಂದು ಒಳ್ಳೆ ಸಂತೋಷದ ದಿನ ಅಂತ ಹೇಳಿ, ಬಾಲಮಂದಿರ ಅಂದ್ರೆ ಇಡೀ ಇವತ್ತು ಕರ್ನಾಟಕ ರಾಜ್ಯವೇ ಬಾಲಮಂದಿರ ಒಂದು ಶಾಲೆಗೆ ನೋಡ್ತಾ ಇದೆ. ಯಾಕಂದ್ರೆ ಈ ಬಾಲಮಂದಿರ ಶಾಲೆಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಬಹಳಷ್ಟು IAS officers, doctors. ನಮಗೆ ಒಂದು ಹೆಮ್ಮೆ ಅಂದರೆ ನಮ್ಮ ಕಾರವಾರ ಒಂದು ತಾಲೂಕಿನಲ್ಲಿ ಇದೊಂದು ಶಾಲೆ ಇದೆ ಅಂತ ಹೇಳಲಿಕ್ಕೆ ನಾವು ಕೂಡ ಅದಕ್ಕೆ ಹೆಮ್ಮೆ ಪಡ್ತಾ ಇದ್ದೇವೆ. ಈ ಒಂದು ಶಾಲೆಯಲ್ಲಿ ಇವತ್ತು ಬಹಳ ಸಂತೋಷದ ಒಂದು ವಿಜೃಂಭಣೆ ಇದ್ದಾರೆ. ಈ ಬಾಲಮಂದಿರ ಶಾಲೆಯ ಎಲ್ಲ ಹೆಡ್ಮಿಸ್ಟ್ರು ಹಿಡಿದಂಥ ಎಲ್ಲ ಸೆಕ್ರೆಟರಿ ಕೂಡ ಮತ್ತು ಈ ಶಾಲೆಯ ಎಲ್ಲ ಪ್ರಾಧ್ಯಾಪಕರು, ಎಲ್ಲ ಟೀಚರ್ಸು ಕೂಡ ಈ ಒಂದು ಶಾಲೆಯಲ್ಲಿ ವಿಜೃಂಭಣೆ ಮಾಡ್ತಾ ಇದ್ದಾರೆ. ಏನಂದ್ರೆ ವಿಜೃಂಭಣೆ ಅಂದರೆ, ಈಗಾಗಲೇ ನಾವು ನೋಡ್ತಾ ಇದ್ದೇವೆ, SSLC result ಬಂದಿದೆ. ಇವತ್ತು ಎರಡನೇ ಅಟೆಂಪ್ಟಲ್ಲಿ ಬರೋ ಎಕ್ಸಾಮಲ್ಲಿ ಕೂತ್ಕೊಂಡು ಇವತ್ತು 625ಕ್ಕೆ 625 ಅಂಕನ ಪಡೆದು ಇಡೀ ಕಾರವಾರ ತಾಲೂಕಿಗೆ ಒಂದು ಹೆಸರನ್ನು ತಂದಿದ್ದಾನೆ ಮತ್ತು ಇಡೀ ಜಿಲ್ಲೆಗೆ ಕೂಡ ಹೆಸರನ್ನು ತಂದಿದ್ದಾನೆ. ಕರ್ನಾಟಕ ರಾಜ್ಯಕ್ಕೆ ರ್ಯಾಂಕ್ ಕೂಡ ಪಡೆದಿದ್ದಾನೆ. ಅಂಥ ವಿದ್ಯಾರ್ಥಿಗೆ ಇವತ್ತು ನಿಮ್ಮ ಪರಿಚಯ ಮಾಡ್ಕೊಡ್ತಾನೆ. ಆ ವಿದ್ಯಾರ್ಥಿ ಆದಿತ್ಯ ಅಜಿತ್ ನಾಯ್ಕ್. ಆದಿತ್ಯ ಅಜಿತ್ ನಾಯ್ಕಿಗೆ ಈಗಾಗಲೇ ಇಲ್ಲಿಯ Headmaster ತನ್ನ ಚೇರಲ್ಲಿ ಕೂತ್ಕೊಂಡು, ಅಂದರೆ Headmaster ಕೂತಂತಹ ಚೇರಲ್ಲಿ ಅವರಿಗೆ ಸನ್ಮಾನ ಕೂಡ ಮಾಡಿದ್ದಾರೆ. ಇದು ಒಳ್ಳೆಯ ಸಂದೇಶ. ಯಾಕಂದರೆ ಇಂಥ ವಿದ್ಯಾರ್ಥಿಗಳಿಗೆ ಈ ರೀತಿ ಮಾಡಿದಂಥ ಈ ಶಾಲೆಗೆ ನಾವು ಯಾವಾಗಲೂ ಸಲ್ಯೂಟನ್ನು ಹೊಡಿಬೇಕು. ಅಂದರೆ ಅದಿತ್ಯ ಕೇಳುವ, ಯಾವ ರೀತಿ ನೀವು ಸೆಕೆಂಡ್ ಅಟೆಂಪ್ಟಲ್ಲಿ ಯಾವ ರೀತಿ ನೀವು ಪಾಸ್ ಆದ್ರಿ, ನಿಮಗೆ ಎಷ್ಟು ಅಂಕ ಬಿದ್ದಿತ್ತು, ನೀವು ಹೇಗೆ ಸ್ಟಡಿ ಮಾಡಿಕೊಂಡು 625 625ನ ತಗೊಂಡಿದ್ರಿ ಅಂತ. ಅಜಿತ್, ನಮಸ್ಕಾರ. ಅದಿತ್.
ನಹಿ ಜ್ಞಾನೇನ ಸದೃಶಂ ಪವಿತ್ರಮಹಿ ವಿದ್ಯತೆ ತತ್ ಸ್ವಯಂ ಯೋಗ ಸಂಸಿದ್ಧಿಂ ಕಾಲೇನಾತ್ಮನಿ ವಿದ್ಯತೆ. ಎಲ್ಲರಿಗೆ ನಮಸ್ಕಾರ. ನನ್ನ ಹೆಸರು ಆದಿತ್ಯ ಜೀತ್ ನಾಯಕ್ ಅಂತ. ನಾನು ಬಾಲಮಂದಿರ ಪ್ರೌಢಶಾಲೆಯ ಒಬ್ಬ ಹೆಮ್ಮೆಯ ವಿದ್ಯಾರ್ಥಿ ಅಂತ ನಾನು ಹೇಳಲಿಕ್ಕೆ ಬಯಸುತ್ತೇನೆ. ಇಂದು ಮೊದಲೇ ಅಟೆಂಪ್ಟಲ್ಲಿ ನನಗೆ 623 ಅಂತ ಆಗಿತ್ತು. ಮ್ಯಾಥ್ಸಲ್ಲಿ ಸ್ವಲ್ಪ ಕಡಿಮೆ.
ಮ್ಯಾಥ್ಸಲ್ಲಿ ಎಷ್ಟು ಬಿದ್ದಿತ್ತು ನಿಮಗೆ?
98 ಆಗಿತ್ತು.
ಹಾಂ, ಎಸ್. ಅದು ಒಂದೇ ಸಬ್ಜೆಕ್ಟು ಮ್ಯಾಥ್ಸ್ ಅಲ್ಲ?
ಒಂದೇ ಸಬ್ಜೆಕ್ಟ್.
98 ಆಗಿತ್ತು.
ಹೌದು.
ಬಾಕಿದೆಲ್ಲ 100ಕ್ಕೆ 125, 125, 100ಕ್ಕೆ 100.
100ಕ್ಕೆ 100 ಇತ್ತು.
ಎಸ್, ಗುಡ್. ಹಾಂ.
ಆದರೆ ಆದ ನಂತರ ಏನಾಯ್ತಂದರೆ, ನನಗೊಂದು ಆಸೆ ಇತ್ತು, ನಮ್ಮ ಕಾರವಾರದಲ್ಲಿ ಇನ್ನೂ ತನಕ ಯಾರು 625ಕ್ಕೆ 625 ಅಂಕ ಗಳಿಸಲಿಲ್ಲ ಎಂದು ಒಂದು ಮನಸ್ಸಿನಲ್ಲಿ ಒಂದು ವಿಚಾರ ಇತ್ತು. ಆದರೆ ನನ್ನ ಹತ್ರ ಒಂದು ಅಪಾರ್ಚುನಿಟಿ ಇದೆಯಲ್ಲ, ಎಕ್ಸಾಮ್ 2 ಇದೆಯಲ್ಲ ಎಂದು ಒಂದು ದೇವರ ಒಂದು ಮಾರ್ಗದರ್ಶನ ಒಂದು ನಾವು ಹೇಳ್ಬೋದು. ನಾನು ನನ್ನ ಅಪ್ಪ ಅಮ್ಮನಿಗೆ ಕೇಳಿದ್ದೆ, ಕೂತ್ಕೊಳ್ಳ ಅಂತ ಏನು.
ಸೆಕೆಂಡ್ ಅಟೆಂಪ್ಟ್ ಕೂತ್ಕೋಬೇಕಾದ್ರೆ 98 ಬಿದ್ದಿತ್ತಲ್ಲ, ಅಂದ್ರೆ 100 ಬೀಳ್ಬೇಕಿತ್ತು ನಿಮಗೆ.
ಏಕೆಂದರೆ ಯಾವ ರೀತಿಯ ಕ್ವಶನ್ ಫ್ರೇಮ್ ಮಾಡ್ತಾ ಅಂತ ಯಾವುದೇ ಇದು ನಾಲೆಜ್ ಇರುವುದಿಲ್ಲ. ಆ ಕ್ವಶನ್ ಏಕೆಂದರೆ ಪ್ರತಿ ವರ್ಷನೂ ಹೊಸದಾದ ಒಂದು ಕ್ವಶನ್ ಹಾಕ್ತಾರೆ, ಮ್ಯಾಥ್ಸ್ ಅಥವಾ ಸೈನ್ಸ್ ಯಾವುದೇ ಇರಬಹುದು. ಅದಕ್ಕಾಗಿ ನಾ ಅಪ್ಪ ಅಮ್ಮನಿಗೆ ಕೇಳಿದ್ದೆ, ಮ್ಯಾಥ್ಸ್ನಲ್ಲಿ ಮತ್ತೊಮ್ಮೆ ಕೂತ್ಕೊಳ್ಳೆ, ಏಕೆಂದರೆ ಮತ್ತೊಮ್ಮೆ ಕೂತ್ಕೊಳ್ಳೆ ಅಂತ ಮತ್ತೆ ಕಡಿಮೆ ಆಗ್ತಾರೆ ಅಂತ ನಿನಗೆ ಬೇಜಾರಾಗ್ತದೆ ಅಲ್ಲ. ಆದರೆ ಇಲ್ಲ, ಏಕೆಂದರೆ ನಂದು ಅಜ್ಜಿಯ ಕೂಡ ಆಸೆ ಇತ್ತು, ಅವರು ಹಿಂದೆ ಇಲ್ಲ, ಒಂದು ಆಸೆ, ಒಂದು ವರ್ಷ ಆಯಿತು, ಅವಳು ಕೂಡ ಒಂದು ಆಸೆ ಇತ್ತು 625 ಬರಬೇಕು. ನಮ್ಮ ಮೇಡಮ್ನವರ ಕೂಡ ಆಸೆ ಇತ್ತು, ಭಾರತಿ ಮೇಡಮ್ ಕೂಡ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕರ ಒಂದು ಆಸೆ ಇತ್ತು. ಏಕೆಂದರೆ ನಾನು 625ಕ್ಕೆ 625 ತಂದು ಈ ಶಾಲೆಗೆ ಒಂದು ಹೆಮ್ಮೆಯನ್ನು ತರಬೇಕು, ಎಲ್ಲರ ಆಸೆ ಇತ್ತು. ಕಡೆಗೆ ನಾನು ಮತ್ತು ನನ್ನ ಕಾಲೇಜ್ ಕೂಡ ಶುರು ಆಗಿತ್ತು. ಕಡೆಗೆ ಆದರೆ ಕೂಡ ನಾನು ನನ್ನ ಅಮ್ಮ, ನನ್ನ ಅಪ್ಪ ಮತ್ತು ಎಲ್ಲರ ಸಹಕಾರದಿಂದ ನಾನು ಕಾಲೇಜಿನ ಜೊತೆಗೆ ನಾನು ಈ ಮ್ಯಾಥ್ಸವನ್ನು ಸದಾ ಅಭ್ಯಾಸವನ್ನು ಮಾಡ್ತಿದ್ದೆ. ಬೇರೆ ಬೇರೆ ರೀತಿಯ ನಾನೇ ಕ್ವಶನ್ ಫ್ರೇಮ್ ಮಾಡಿ ಆನ್ಸರ್ ಬರೀತಿದ್ದೆ. ಮತ್ತು ಎಕ್ಸಾಮ್ ಟೂಲಿ ನಿಮಗೆ ಗೊತ್ತಿದೆ, ಏಕೆಂದರೆ ಜಾಸ್ತಿ ಫೇಲಿಯರ್ಸೇ ಕೂತ್ಕೊಳ್ತಾರೆ. ಆ ಎಕ್ಸಾಮ್ ಅಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇದ್ದರೆ ಸಹ ನಾವು ನಮ್ಮಲ್ಲಿ ಕಾನ್ಸಂಟ್ರೇಷನ್ ಇರಬೇಕು. ಏಕೆಂದರೆ ಹೇಗೆ ಕಾಗೆ ಎಫರ್ಟ್ಸ್ ಆಗ್ತದೆ, ಹೇಗೆ ನಾವು ವಿದ್ಯಾರ್ಥಿಗಳು ಅಂತಹ ಗುಣಲಕ್ಷಣಗಳನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು. ಮೊಟ್ಟ ಮೊದಲಾಗಿ ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಶ್ರೀಮತಿ ಅಂಜಲಿ ಮಾನೆ ಮೇಡಮ್ ಅವರಿಗೆ ನಾನು ತುಂಬ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಏಕೆಂದರೆ ನಾನು ಬಾಲಮಂದಿರ್ನಲ್ಲಿ ನರ್ಸರಿಯಿಂದ ಕಲಿತಿರಲಿಲ್ಲ. ನರ್ಸರಿಯಿಂದ 7th ಸ್ಟ್ಯಾಂಡರ್ಡ್ವರೆಗೆ ಸೇಂಟ್ ಮೈಕಲ್ಸ್ ಕಾನ್ವೆಂಟ್ನಲ್ಲಿ ಕಲಿತಿದ್ದೆ.
ಯಾವ ಸ್ಕೂಲ್ ಕಲ್ತಿರಿ ನೀವು?
ಅದರಲ್ಲಿ 8 ನಂತರ ನಮಗೆ ಆಪ್ಷನ್ ಇರಲಿಲ್ಲ ಆಗಿತ್ತು. ಆದ ನಂತರ ಯಾವ ಶಾಲೆಗೆ ಹೋಗೋದು, ಯಾವ ಶಾಲೆಗೆ ಹೋಗೋದು ಎಂದು ಕುತೂಹಲ ಇತ್ತು ನನಗೆ. ಅಪ್ಪ ಅಮ್ಮ ಹಾಕಿ ಹೇಳ್ತಾ ಇದ್ರು, ಸ್ವಲ್ಪ ನಿಮಗೆ ಗೋವಾದಲ್ಲಿ, ಏಕೆಂದರೆ ಇವರು ಗೋವಾದಲ್ಲಿ ಕೆಲಸ ಮಾಡ್ತಾರೆ ನಮ್ಮ ಅಪ್ಪ ಅವರು, ಅಲ್ಲಿ ಗೋವಾದಲ್ಲಿ ನೀವು ಹೋಗು, ನಮ್ಮ ಅಲ್ಲಿ ಮನೆಯಲ್ಲಿ ಅಲ್ಲಿ ಕೂಡ ನಮ್ಮದೊಂದು ಫ್ಲ್ಯಾಟ್, ಅಲ್ಲಿ ನಿಮಗೆ ಚಲೋ ಆಗ್ತದೆ.
ಅಪ್ಪ ಅವರು, ಹಾಂ.
ಆದರೆ ನಮ್ಮ ಕಾರವಾರದಲ್ಲಿ ಉಳಿದು ನನಗೆ ಒಂದು ಆಸೆ ಇತ್ತು. ಏಕೆ ನನ್ನ ಅಜ್ಜಿ ಕೂಡ ಅದೇ, ನಾವು ಹುಟ್ಟೂರು, ನನ್ನ ತಾಯಿ ಹುಟ್ಟೂರು ಮತ್ತು ಶಾಲೆಯನ್ನು ಜೀವನದುದ್ದಕ್ಕೂ ನಾವು ಮರೆಯಬಾರದು. ನಾವು ಎಲ್ಲರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಅದಕ್ಕೆ ನಮ್ಮ ಅಂಜಲಿ ಮಾನೆ ಮೇಡಮ್, ನಾವು 8 ಸ್ಟ್ಯಾಂಡರ್ಡ್ಗೆ ಇಲ್ಲಿ ಬಂದಿದ್ದೆ ಹೊಸದಾಗಿ, ಆದರೆ ಕೂಡ ಇವರು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ನನಗೆ ಹೇಳಲಿಕ್ಕೆ ಶಬ್ದ.
ನಿಜ ನಿಜ, ಅದು ನಿಜ, ಅದು 100ಕ್ಕೆ 100 ಸತ್ಯ.
ಹೌದು
ಯಾಕಂದ್ರೆ ಮೇಡಮ್ ಅವರೇ ಹಾಗೆ ಇದೆ, ಗುಣನೇ ಹಾಗೆ ಇದೆ, ನೀವು ಹೇಳಿದ್ದು ಸತ್ಯನೇ ಅದು.
ಹೌದು ಸರ್,
ಹೇಳಿ ಮತ್ತೆ ಈಗ ನೀವು ಟಿವಿಯಲ್ಲಿ ನೋಡ್ತಾ ಇರ್ತಿದ್ರಿ, 625 625 ಬರ್ತಾರೆ, 10 ಹುಡುಗರು ಬರ್ತಾರೆ, 5 ಹುಡುಗರು ಬರ್ತಾರೆ ಅಂತ.
ಹೌದು ಹೌದು ಹೌದು,
ಈಗ ನೀವು ಅದೇ ಸ್ಥಾನದಲ್ಲಿ ನೀವಿದ್ದೀರಾ, ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ತುಂಬ ಖುಷಿ ಆಗ್ತಾ ಇದೆ. ಏಕೆಂದರೆ ಇದು ಒಂದು ನನಗೆ ಒಂದು ಜೀವನದಲ್ಲಿ ಒಂದು ಯಥೋಗಾಶೆ ಅಂತಲೇ, ಯಥೋಗಾಥೆ ಆಗಿದೆ ಅಂತ ನಾನು ಹೇಳ್ಬೋದು. ಏಕೆಂದರೆ ಕಾರವಾರದಲ್ಲಿ ಪ್ರಪ್ರಥಮವಾಗಿ ತಾಲೂಕಿನಲ್ಲಿ ನಮ್ಮ ಶಾಲೆಯಿಂದಲೇ 625ಕ್ಕೆ 625, ಏಕೆಂದರೆ SSLC ಪರೀಕ್ಷೆ ಶುರುವಾಗಿ 59 ವರ್ಷಗಳಾಯಿತು. ಮತ್ತು ಯಾರು ಕಾರವಾರದಲ್ಲಿ ಆ ಇವು ಒಂದು ವಿಶಿಷ್ಟ ಸಾಧನೆ ಪಡೆಯಲು ಸಾಧ್ಯವಾಗಲಿಲ್ಲ. ಆದರೆ ನಮ್ಮ ಶಾಲೆಯಿಂದ ನಾನು ನನ್ನ ಶಾಲೆಗೆ ಒಂದು ಹೆಮ್ಮೆಯನ್ನು, ಒಂದು ಕೀರ್ತಿಯನ್ನು ತಂದಿದ್ದೆ. ನನಗೆ ತುಂಬಾ ತುಂಬ ಖುಷಿಯಾಗ್ತದೆ. ನನ್ನ ಅಪ್ಪ ಅವರು ಅಜಿತ್ ನಾಯ್ಕ ಅವರು, ಅಮ್ಮ ಅವರು ಅರ್ಪಿತಾ ನಾಯ್ಕರು, ಎಲ್ಲರೂ ನನಗೆ ತುಂಬಾ ತುಂಬ ಪ್ರೋತ್ಸಾಹವನ್ನು ನೀಡಿದ್ದಾರೆ.
ಇವಳು?
ಅವಳು ಅಂತ ಶಬ್ದವೇ, ಏಕೆಂದರೆ ಅವಳು ಕೂಡ ನರ್ಸರಿಯಿಂದ ಅವನು ಇಲ್ಲಿ ಅವನು ಸೇಂಟ್ ಮೈಕಲ್ ಕಲಿತಾ ಇದ್ದಾಳೆ. ಈವರೆಗೆ ಅವಳ ಕಂಪ್ಲೀಟ್ ಸೆಕ್ಷನ್ ಟಾಪ್, ಅವಳೇ ಟಾಪರ್ ಆಗಿದ್ದಾಳೆ. ಅವರು ಕೂಡ ನನಗೆ ಹೇಳ್ತಾ ಇತ್ತು, ನಂದು ಫೋರ್ತ್ನಲ್ಲಿ ನಾನು ಟಾಪ್ ಆಗಿದ್ದೆ, ನನ್ನ 99.99 ಬಂತು, ನಿಂದು ಹೇಗಿದೆ, ಹೇಗೆ ಹೀಗಾಯಿತು ನಿನ್ನ? ಯಾಕೆಂದ್ರೆ ನಾನು ಕೂಡ ನರ್ಸರಿಯಿಂದನೇ ಫಸ್ಟ್, ಇಲ್ಲಿ ಕೂಡ ಏಯ್ತ್ನಲ್ಲಿ ನಾನು ಫಸ್ಟ್ ಬಂದಿದ್ದೆ, ನೈನ್ತ್ನಲ್ಲಿ ನಾನೇ ಫಸ್ಟ್ ಬಂದಿದ್ದೆ, ಟೆಂತಲ್ಲಿ ಕೂಡ ನಾನೇ ಫಸ್ಟ್ ಬಂದಿದ್ದೆ.
ವಾ, ಗುಡ್ ಗುಡ್.
ಅದೇ ಆದರೆ ಆಸೆ ಏನಿತ್ತು, 625 ಆಸೆ, 100% ಫಲಿತಾಂಶ ಬರಲೇಬೇಕು.
ಎಸ್, ಗುಡ್ ಗುಡ್.
ಏಕೆಂದರೆ ಮುಂದೆ
ನೀವು ಯಾವ ರೀತಿ ಸ್ಟಡಿ ಮಾಡಿರಬೇಕು?
ಸ್ಟಡಿ ಮಾಡುವ ಒಂದು ವಿಧಾನ ಪ್ರತ್ಯೇಕ ವಿದ್ಯಾರ್ಥಿಯ ಬೇರೆ ಬೇರೆ ಅದಾಗಿರ್ತದೆ. ಮೊಟ್ಟ ಮೊದಲೇ ನಮ್ಮದು ನಾನು ನನ್ನ
ನಿಮ್ದು ಹೇಗಿತ್ತು? ಎಷ್ಟು ಗಂಟೆಗೆ ಏಳ್ತಿದ್ರಿ, ಎಷ್ಟು ಗಂಟೆಗೆ ಸ್ಟಡಿ ಮಾಡ್ತಿದ್ರಿ, ಸ್ಕೂಲಿಂದ ಹೋದ್ಮೇಲೆ ಏನು ಮಾಡ್ತಿದ್ರಿ?
ನಾನು ನಾನು ಬೆಳಗ್ಗೆ 5, 5, 5:30 ಇದು ಈ ಸಮಯದಲ್ಲಿ ಎತ್ಕೊಳ್ತಿದ್ದೆ. ಮೊಟ್ಟ ಮೊದಲು ದೇವರ ಪ್ರಾರ್ಥನೆ ಮಾಡುವುದು, ಅದ ನಂತರ ಸ್ನಾನವನ್ನು ಮಾಡುವುದು, ಕಡೆಗೆ ನನ್ನ ವಿಷಯ ನನಗೆ ಆ ದಿವಸ ಯಾವ, ಏಕೆಂದರೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೇನೆ, ಯಾವ ನಾನು ಟೆಂತಲ್ಲಿ ಇದ್ದಾಗ ಕೂಡ ಅದೇ, ಏಕೆಂದರೆ ನಾನು ಟಾಪರ್ ಇದ್ದರೆ ಬೇರೆಯವರಿಗೆ ಕಡಿಮೆ, ಬೇರೆಯವರು ಕೂಡ ಆಗಬೇಕು.
ಗುಡ್ ಗುಡ್. ಬೇರೆಯವರು ಆಗಬೇಕು ಅಂತ ನಿಮ್ಮ. ಎಸ್, ಗುಡ್ ಗುಡ್ ಗುಡ್.
ಏಕೆಂದರೆ ನೀವು ನಮ್ಮ ಯಾರೇ ಶಿಕ್ಷಕರಿಗೆ ಕೇಳಿದ, ಇವನ್ you can ask, ಯಾರು ತುಂಬ ಕಡಿಮೆ ಇದ್ದಾರೆ ವಿದ್ಯಾಭ್ಯಾಸದಲ್ಲಿ ಅವರಿಗೆ ಹೆಲ್ಪ್ ಮಾಡುವ ಅದು ಗುಣ ಎಲ್ಲರಲ್ಲಿ ಇರಬೇಕು.
ಒಳ್ಳೆ ಗುಣ ಅದು ನಿಮಗೆ.
ತಾನೇ ದೊಡ್ಡ ಮನುಷ್ಯ ಎಂದ ಅಹಂಕಾರ ಯಾವಾಗಲೂ ಬರಬಾರದು.
ನಿಜ ನಿಜ. ನಿಮ್ಮ ತಂದೆ ತಾಯಿ ಗ್ರೇಟು ಈ ವಿಷಯದಲ್ಲಿ, ನಿಮ್ಗೆ ಕಲ್ಸ್ಕೊಟ್ಟಿದಾರಲ್ಲ ಅವರು, ಅದೇ.
ಹೌದು ಸರ್, ಧನ್ಯವಾದಗಳು ಸರ್. ನಾವು ಅಭ್ಯಾಸವನ್ನು ಮಾಡುವಾಗ ನಮಗೆ ಏಕಾಗ್ರತೆ ಇರಬೇಕು. ನಾವು ಯಾವ ವಿಷಯವನ್ನು ಓದ್ತೇವೆ ನಮ್ಮ ಅದು ಮೈಂಡ್ ಮತ್ತು ಮನಸ್ಸಿನಲ್ಲಿ ಕರೆಕ್ಟ್ ಇರಬೇಕು. ನಮ್ಮ ಮೈಂಡ್ನಲ್ಲಿ ನಾವು ಮ್ಯಾಥ್ಸ್ ಮಾಡುವಾಗ ನಾವು ಬೇರೆ ಯಾವುದೇ ವಿಷಯ ಬಗ್ಗೆ ನಾವು ನಮ್ಮ ಧ್ಯಾನ ಅಲ್ಲಿದ್ದರೆ ಮ್ಯಾಥ್ಸ್ ಆಗೋದಿಲ್ಲ.
ಎಸ್, ನಿಜ ನಿಜ ನಿಜ.
ಯಾವಾಗ ಶಾಲೆ ಕ್ಲಾಸ್ನಲ್ಲಿ ಸೋಷಿಯಲ್ ಟೀಚರ್ ಅವರು ಪಾಠ ಮಾಡ್ತಾ ಇದ್ದಾರೆ, ಆದರೆ ನಾವು ಡ್ರಾಯಿಂಗ್ ಮಾಡ್ತಾ ಇದ್ರೆ, ಈ ಥರ ಮಾಡಿದರೆ ಖಂಡಿತ ನಿಮಗೆ ಈ ಗುರಿಯನ್ನು ಸಾಧಲಿಕ್ಕೆ ಆಗುವುದೇ ಇಲ್ಲ. ನೀವು ಸ್ಟಾರ್ಟಿಂಗಿಂದಲೇ ಪ್ರಯತ್ನ ಪಡಬೇಕು. ಕೆಲವೊಮ್ಮೆ ಮಾರ್ಕ್ಸ್ ಜಾಸ್ತಿ ಕಡಿಮೆ ಆಗ್ತದೆ, FAಯಲ್ಲಿ, ಸೆಮ್ ಇದ್ದರೆ, ಪ್ರಿಪ್ರೇಟ್ರಿಯಲ್ಲಿ ಕೆಲವೊಮ್ಮೆ ಮಾರ್ಕ್ಸ್ ಜಾಸ್ತಿ ಆಗ್ತದೆ. ನಿಮ್ಮ ರ್ಯಾಂಕ್ ಮೇಲ್ಗಡೆಯಿಂದ ಕೆಳಗಡೆ ಕೂಡ ಬರಬಹುದು. ಆದರೆ ಅದನ್ನು ಕೂಡ ಗಮನ ಇಟ್ಟು ನಾನು ಸಾಧಿಸುತ್ತೇನೆ ಎಂಬ ನಮ್ಮಲ್ಲಿಯ ಮನೋಭಾವನೆ ಇರಬೇಕು. ನಾವು ಛಲವನ್ನು ಯಾವಾಗಲೇ ಬಿಡಬಾರದು. ನಮ್ಮ ಗುರು ಹಿರಿಯರುಗಳು ಇಲ್ಲಿ ಇದ್ದಾರೆ, ಭಾರತಿ ಮೇಡಮ್, ಅಂಜಲಿ ಮೇಡಮ್ ಅವರು, SP Kamath sir, GP Kamath sir, Aniruddha Haldipurkar sir, ಇವರು ಎಲ್ಲರೂ ನಮಗೆ ತುಂಬ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ನಮ್ಮ ಕಾರವಾರ ಎಜುಕೇಷನ್ ಸೊಸೈಟಿ, ಈ ಸೊಸೈಟಿ ಕ್ಯಾಂಪಸ್ಸಲ್ಲಿ 3 ಶಾಲೆಗಳಿವೆ.
ಮೂರು ಶಾಲೆ ಎಲ್ಲ ಶಿಕ್ಷಕರು ಸಹ ನಾನು ಈ ಶಾಲೆ ವಿದ್ಯಾರ್ಥಿ, ಆ ಶಾಲೆ ವಿದ್ಯಾರ್ಥಿ ಯಾವಾಗಲೂ ಮಾಡಲಿಲ್ಲ.
ಎಲ್ಲ.
ಎಲ್ಲರ ನಡೆ ನುಡಿ ಯಾವಾಗಲೂ ನನ್ನ ಜೊತೆ ಅಂದರೆ ಚೆನ್ನಾಗೇ ಇತ್ತು. ನಾನು ಏಯ್ತಿಂದ ಬಂದಿದ್ದೆ. ಏಯ್ತಿಂದ ಎಲ್ಲ ಟೀಚರ್ಸ್ ಏಯ್ತ್, ನೈನ್ತ್, ಟೆಂತ್. ಆದರೂ ನನಗೆ ನಾನು ನರ್ಸರಿ ಇಲ್ಲಿ ಇರಲಿಲ್ಲ ಆಗಿತ್ತು. ಆದರೂ ಕೂಡ ನರ್ಸರಿ ಟು ಸೆವೆಂತ್ ಟೀಚರ್ಸ್ ಕೂಡ ನನಗೆ ಅಷ್ಟು ಪ್ರೀತಿಯಿಂದ ನೋಡ್ತಾರೆ ಅಂತ ನನಗೆ ತುಂಬ ತುಂಬಾ ತುಂಬ ತುಂಬಾ ಖುಷಿ ಆಯಿತು. ನಾನು ಅನೇಕ ಟೀಚರ್ಸ್ಗಳ ಮೆಸೇಜನ್ನು ಓದ್ತೇನೆ, ತುಂಬ ತುಂಬಾ ಖುಷಿಯಾಯಿತು. ನಮ್ಮ ಮೇಡಮ್ ಅವರು ಕೂಡ ತುಂಬ ಇಂಥ ಅವರಂಥ ನಾನು ಟೀಚರ್ಸ್ ನೋಡಲೇ ಇಲ್ಲ ನನ್ನ ಇದು ಜೀವನದಲ್ಲಿ. ನನ್ನ ಯಶಸ್ಸಿಗೆ ಮೂಲ ಕಾರಣ ಎಂದರೆ ಪ್ರಪ್ರಥಮವಾಗಿ ನಮ್ಮ ತಂದೆ ತಾಯಿಗಳು, ನಮ್ಮ ಅಜ್ಜಿ ಅವರು ಇಂದುಮತಿಯವರು, ನಮ್ಮ ಪ್ರಾಂಶುಪಾಲರು ಶ್ರೀಮತಿ ಅಂಜಲಿ ಮಾನೆ ಮೇಡಮ್ ಅವರು, ನಮ್ಮ ಸಮಸ್ತ ಈ ಒಂದು ಸಂಸ್ಥೆ ಕಾರವಾರ ಎಜುಕೇಷನ್ ಸೊಸೈಟಿ, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಅವರು ಮತ್ತು ನಮ್ಮ ತಂಗಿ ಕೂಡ ಮತ್ತು ನಮ್ಮ ಎಲ್ಲ ಟೀಚರ್ಸ್ಗಳು.
ನಿಮ್ಮ ತಂದೆ ತಾಯಿಯವರು ನಿನಗೆ ಯಾವಾಗಲೂ ಕೂಡ ಹೇಳಿಲ್ಲ ಅಭ್ಯಾಸ ಮಾಡು ಅಂತ?
ಇಲ್ಲ, ಹಾಗೆ ಅವರು ಮಾಡ್ತಾ ಇಲ್ಲ ಇಲ್ಲಾಗಿತ್ತು. ಏಕೆಂದರೆ ಒಂದು ವಿದ್ಯಾರ್ಥಿಗಳಲ್ಲಿ ಒಂದಿರಬೇಕೆಂದರೆ ಅಭ್ಯಾಸವನ್ನು ನೀವು ನಿಮ್ಮ ಸ್ವಂತ ಖುಷಿಯಿಂದ ಮಾಡಬೇಕು.
ನಿಜ.
ಯಾರು ನಿಮಗೆ ಅಭ್ಯಾಸವನ್ನು ಮಾಡುವಂತ ಹೇಳಬಾರದು. ನಿಮ್ಮ ಇಚ್ಛೆ ಇದ್ದರೆ ನೀವು ಆ ಸಬ್ಜೆಕ್ಟನ್ನು ಓದಬೇಕು. ಇಂದು ನನಗೆ ಸೋಷಲ್ ಸೈನ್ಸ್ ಓದುವ ಇಚ್ಛೆ ಇಲ್ಲ, ಉಳೀಲಿ, ನಾಳೆ ನಾನು ಮಾಡ್ತೇನೆ, ಇಂದು ಡಿಫ್ರೆಂಟ್ ಸಬ್ಜೆಕ್ಟ್ ಮಾಡ್ತೇನೆ. ಕೆಲವೊಂದು ವಿದ್ಯಾರ್ಥಿಗಳು ಇಂದು ಈ ತಿಂಗಳಲ್ಲಿ ಮಾರ್ಚ್ನಲ್ಲಿ ಎಕ್ಸಾಮ್ ಇದೆ, ಈ ತಿಂಗಳಲ್ಲಿ ಎಲ್ಲ ಸೋಷಲ್ ಪೋರ್ಷನ್ ಮುಗಿಸ್ತಾನೆ. ಹೀಗೆ ನೀವು ಯಾವಾಗಲೂ ಮಾಡಬಾರ್ದು. ಏಕೆಂದರೆ bit by bit, step by step ನೀವು ಹಂತಿದ್ರೆ ಮಾತ್ರ ಆಗ್ತದೆ. ಡೈರೆಕ್ಟ್ 10 ನಂಬರಿಗೆ ಹೋಗಿ ಕಡೆಗೆ ಫೈನಲ್ ಎಕ್ಸಾಮಿಗೆ 0 ನಂಬರಿಗೆ ಬಂದರೆ ಅದಕ್ಕೆ ಯಾವುದೇ ಒಂದು.
ಟ್ಯೂಷನಿಗೆ ಹೋಗ್ತಿದ್ರಾ ನೀವು?
ಇಲ್ಲ, ಟ್ಯೂಷನಿಗೆ ಹೋಗಲಿಲ್ಲ ಆಗಿತ್ತೆ.
ಯಾವ ಮೀಡಿಯಂ? English medium?
ನಾವು English medium.
Mobile use ಮಾಡ್ತಿದ್ರಾ?
ಮೊಬೈಲ್ ಯೂಸ್ ಮಾಡೋದಿಲ್ಲ ಜಾಸ್ತಿ.
ಹ್ಞೂ.
ನಮ್ಮ ಗ್ರೂಪ್ನಲ್ಲಿ ಏನು ಕಳಿಸಿದ್ರು ಶಾಲೆಯ ಟೀಚರ್ಸ್ಗಳು ಅದನ್ನೇ ಸ್ವಲ್ಪ ಬರೆಯುವುದು ಮತ್ತು ಅಸೈನ್ಮೆಂಟ್ ಅವರು ಕೊಡ್ತಾಯಿದ್ರು.
ಹಾಂ. ಹ್ಞೂ. ಹ್ಞೂ.
ಎವ್ರಿ ಕ್ವಶನ್ ಪೇಪರ್ ಸಾಲ್ವ್ ಮಾಡುವುದು ಎಲ್ಲ ಟೀಚರ್ಸ್ಗಳು.
ಹ್ಞೂ.
ಎಸ್ಪೆಷಲಿ ನಾನು ಕಾರವಾರದಲ್ಲಿ ನೋಡಿದ್ದೇನೆ, ಇಲ್ಲಿ ಫ್ಯಾಕಲ್ಟಿ ಇರುವುದು ತುಂಬ ಚೆನ್ನಾಗಿದೆ. ಏಕೆಂದರೆ ಇಲ್ಲಿ ಒಂದು ರತ್ನ, ಒಂದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ರತ್ನಾಕರ ದೌತಪದ ಹಿಮಾಲಯ ಕಿರೀಟಿನಿ ಬ್ರಹ್ಮರಾಜ ರತ್ನಾಢ್ಯ ವಂದೇ ಭಾರತ ಮಾತರಂ. ನಮ್ಮ ಈ ಭಾರತ ದೇಶದಲ್ಲಿ ಅನೇಕ ರತ್ನಗಳಿವೆ. ಈ ಶಾಲೆಯಲ್ಲಿ ಕೂಡ ಅನೇಕ ಅದ್ಭುತ ಅಮೂಲ್ಯ ರತ್ನಗಳಿವೆ. ನಮ್ಮ ಸೀನಿಯರ್ ಟೀಚರ್ ಆಗಿದ್ದ ನಮ್ಮ ಅಂಜಲಿ ಮೇಡಮ್ ಅವರು, ಭಾರತಿ ಐಸಕ್ ಮೇಡಮ್ ಅವರು, ನಜರುದ್ದೀನ್ ಸರ್ ಅವರು, ಕಡೆಗೆ ನಮ್ಮ ಮತ್ತು ಮಹೇಶ್ ಸರ್ ಅವರು, ಕೃಷ್ಣಾಬಾಯಿ ಮೇಡಮ್ ಅವರು, ಜೈಮಿನಿ ಮೇಡಮ್ ಅವರು, ಸೀಮಾ ಮೇಡಮ್ ಅವರು, ಮತ್ತು ಶಿಲ್ಪಾ ಮೇಡಮ್, ದೀಪಾ ಮೇಡಮ್, ಅನೇಕ.
ಪಾಸ್ ಆಯಿತು ನೀವು 625 625.
ಹೌದು,
ಈಗ ಯಾವ ಇದಕ್ಕೆ ಹೋಗ್ತೀರಾ? ಸೈನ್ಸು, ಆರ್ಟ್ಸು, ಕಾಮರ್ಸ್?
ಸೈನ್ಸ್ ತಗೊಳ್ಳಿದ್ದೇನೆ.
ಸೈನ್ಸ್. ಆಮೇಲೆ ನೆಕ್ಸ್ಟು ನಿಮ್ಮ ಆಸೆ ಏನಿದೆ ಮುಂದೆ?
ನನ್ನ ಆಸೆ, ಮೇಡಮ್ ನನಗೆ ಅವರು ಚೇರ್ ಮನೆ ಕುಳಿಸಿದ್ದಾರೆ, ಇನ್ನು ಸನ್ಮಾನವನ್ನು ಮಾಡಿದ್ದಾರೆ.
ನೀವು ಯಾವಾಗಲಾರ ವಿಚಾರ ಮಾಡಿದ್ರಾ ಮೇಡಮ್ ಅವರು ತಮ್ಮ ಕುರ್ಚಿ ಮೇಲೆ ಕುತ್ಕೊಂಡು ನಿಮ್ಗೆ ಸನ್ಮಾನ ಮಾಡ್ತಾರೆ ಅಂತ?
ಇಲ್ಲ, ಯಾವಾಗಲೂ ಟಾಪರ್ಸ್ ಬರ್ತಾರಲ್ಲ, ಒಂದು ಆಸೆ ಇತ್ತು, ನಾನು ಕೂಡ ಒಂದು ಟಾಪರ್ ಆಗಿ ಫಸ್ಟ್ ರ್ಯಾಂಕ್ ತೆಗಿತೇನೆ ಅಂತ.
ಎಸ್.
ಮತ್ತು ನಮ್ಮ ಶಾಲೆಯಲ್ಲಿ ಕೂಡ ಯಾರು 625 ತೆಗಿಲಿಲ್ಲ ಆಗಿತ್ತು. ಅದಕ್ಕಾಗಿ ಇದು ಒಂದು ಹೆಮ್ಮೆಯ ವಿಷಯ ಅಂತ ನಾನು ಹೇಳಬೇಕು. ಯಾಕೆ ನಾವು ಪ್ರಪ್ರಥಮವಾಗಿ 625 ತಂದಿದ್ದೇನೆ ಎಂದು ನನಗೆ ತುಂಬ ಖುಷಿ ಆಗ್ತದೆ.
ಎಸ್.
ಸರ್ವಾಂಗೀಣ ಬೆಳವಣಿಗೆ ಕಾರಣಕರ್ತರಾದ ಪ್ರತಿ ಎಲ್ಲರನ್ನು ಎಲ್ಲವನ್ನು ನಾನು ಇಂದು ಕೃತಜ್ಞತೆಯಿಂದ ನೋಡುತ್ತೇನೆ.
ಯಾವ ಕಾಲೇಜಿಗೆ ಹೋಗ್ತೀರಾ ಇವಾಗ?
ನಾನು ಗೌರ್ಮೆಂಟ್ PU ಕಾಲೇಜಿನಲ್ಲಿ Science PCMB ಓದ್ತಾ ಇದ್ದೇನೆ.
Government PU college.
ಆಚಾರ್ಯದ ಋಣವನ್ನು ನಾವು ಯಾವಾಗಲೂ ತೀರಿಸಲಿಕ್ಕೆ ಸಾಧ್ಯವಿಲ್ಲ, ಅದು ಸತ್ಯವೇ ಹೌದು. ನನ್ನ ಒಂದೇ ಇಚ್ಛೆ ಇದ್ದರೆ ಏನೆಂದರೆ, ಮುಂದಿನ ದಿನಗಳಲ್ಲಿ ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡಿ ಕಾರವಾರ ಜಿಲ್ಲೆಗೆ DC ಆಗಿ ಬರಬೇಕೆಂದು ಮತ್ತು ಈ ಶಾಲೆಗೆ ನನ್ನ ಸ್ವಂತೆಯಿಂದ ಏನಾದರೂ ಕಾಣಿಕೆಯನ್ನು ನೀಡಬೇಕೆಂದು ಒಂದು ಭಾವನೆ ಇದೆ. ಮತ್ತು ಈ ಶಾಲೆಗೆ ನನ್ನ ಸಹಾಯ ಯಾವಾಗಲೂ ಇದ್ದರೆ ನಾವು ಖಂಡಿತ ಬಂದೇ ಬರುತ್ತೇನೆ. ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ನಾವು ಒಂದು ಇಚ್ಛೆ ಒಂದು ಹೇಳಲಿಕ್ಕೆ ಬಯಸುತ್ತೇನೆ ಅಂದರೆ, ನೀವು ನಿಮ್ಮ ತಂದೆ ತಾಯಿಯವರ ಸನ್ಮಾನವನ್ನು ಮಾಡಿ, ಗುರುಗಳ ಆಶೀರ್ವಾದ ತೆಗೆದುಕೊಳ್ಳಿ ಮತ್ತು ಜೀವನದಲ್ಲಿ ಎಂಥದೋ ಪರಿಸ್ಥಿತಿಯಾಗಲಿ ನಿಮ್ಮ ಆ ಛಲವನ್ನು ಬಿಡಬೇಡಿ. Don't be depressed, always be confident and face every challenge in your life. Thank you.
ಇವ್ರ ಮಾತು, ಯಾಕಂದರೆ ಇವರು DC ಆಗಿ ನಮ್ಮ ಕಾರವಾರ ಜಿಲ್ಲೆಗೆ ಒಂದು ಬಹಳಷ್ಟು ಕೆಲಸ ಮಾಡಿ ಒಳ್ಳೆಯ ಒಂದು ಹುದ್ದೆ ತಗೊಂಡು IAS officer ಆಗಿ ಬರ್ತಾರಂತ ಹೇಳ್ಕೊಂಡು ಹೇಳಿದ್ದಾರೆ. ಅವರ ಆಶಯವನ್ನು ನೆರವೇರಿಸಲಿ ಅಂತ ಹೇಳ್ಕೊಂಡು ನಾನು ಕೂಡ ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದಿಂದ ಇವರಿಗೆ ಹಾರ್ದಿಕ ಹಾರ್ದಿಕನ ಸ್ವಾಗತ ಬಯಸ್ತಾ ಇದ್ದೇನೆ. ಮಿಶ್ರ ಮೇಡಮ್ ಇದ್ದಾರೆ, ಅವ್ರು ಏನು ಹೇಳ್ತಾರೆ ಕೇಳುವ. 625 625 ತೊಗೊಂಡಿದ್ದಾರೆ. ಇದು ನಮ್ಮ ಕಾರವಾರ ತಾಲೂಕಿಗೆ ಒಂದು ಹಿಸ್ಟ್ರಿ. ಅಂದರೆ ಯಾರು ಕೂಡ ಯಾವುದೇ ಸ್ಕೂಲಲ್ಲಿ ಕೂಡ 625 625 ಬರಲಿಲ್ಲ, ನಿಮ್ಮ ಶಾಲೆಯಲ್ಲೇ ಬಂದಿದೆ. ಅದು ಕೂಡ ನಿಮ್ಮ ಶಾಲೆಯಲ್ಲಿ ಬಂದುಕೊಂಡು ಈಗ ನೀವು ನಿಮ್ಮ ಚೇರಲ್ಲಿ ಅವರಿಗೆ ಒಂದು ಸನ್ಮಾನ ಕೂಡ ಮಾಡಿದ್ದೀರಾ ಮೇಡಮ್. ನಿಮ್ಗೆ ಗೊತ್ತಿತ್ತಾ ಇವ್ರು 625 625 ತೊಗೊಳ್ತಾರೆ ಮತ್ತು ಈ ಹುಡುಗ ಹೇಗಿದ್ದಾನೆ ನಿಮ್ಮ ಶಾಲೆಯಲ್ಲಿ?
ಆದಿತ್ಯನ ಬಗ್ಗೆ ಹೇಳುವುದೇನೆಂದರೆ, ಅವನು 625ಗೆ 625 ಗಳಿಸ್ತಾನೆ ಅಂತ ನಮಗೆ ಬಹಳ ಅದರ ಮೇಲೆ ವಿಶ್ವಾಸ ಇತ್ತು. ಅದಕ್ಕಾಗಿ ಆದಿತ್ಯ ಸೆಕೆಂಡ್ ಮತ್ತು third attempt of SSLC improvement challenge ಮಾಡಿದ.
ಹ್ಞೂ ಹ್ಞೂ
ಯಾಕಂದರೆ he was quite confident. ಮತ್ತು ನನಗೆ ನನಗಿಂತ ನನ್ನ ಮಗ ಅಂತ ಹೇಳ್ತೀನಿ ನಾನೀಗ, ಈ ಹುಡುಗನ ಮೇಲೆ ನನಗೆ ವಿಶ್ವಾಸ ಇತ್ತು, ಇವನು 625 out of 625 ಈ ವರ್ಷಕ್ಕೆ ಗಳಿಸ್ತಾನೆ ಅಂತ.
ಹ್ಞೂ
ನಮ್ಮ ಆಡಳಿತಾಧಿಕಾರಿಗಳು ಇದ್ದಾರೆ, ಅವ್ರಿಗೆ ಕೂಡ ನಾನು ಹೇಳಿದ್ದೆ, ಆದಿತ್ಯ ನಾಯ್ಕ್ ಇದ್ದಾನೆ and he is challenging nature ಇದೆ ಅವನದು ಬೇಸಿಕಲಿ.
ಹ್ಞೂ ನಿಜ ಮೇಡಮ್, ಅವ್ನ ಮಾತು ಕೇಳಿದ್ರೆ ಭಾರಿ ಖುಷಿ ಆಗುತ್ತೆ.
ಹೌದು
ಯಾಕಂದರೆ ಒಂದು ವಿದ್ಯಾರ್ಥಿಗಳು ಕೂಡ ಅವೇರ್ನೆಸ್ ಮಾಡ್ತಾ ಇದ್ದಾನೆ ಅವನು, ಯಾಕಂದರೆ ಯಾವ ರೀತಿ ಮಾಡಬೇಕು ಅಂತ ಹೇಳ್ಕೊಂಡು.
ಹೌದು. ಮತ್ತು ಸುಲಭವಾಗಿ ಸೋಲವನ್ನು ಇದು ತಗೊಳ್ಳೋದು ಹುಡುಗ ಅಲ್ಲ.
ಹ್ಞೂ ಹ್ಞೂ
ಏನು ಮಾಡ್ತಾನೆ, ಸಿಸ್ಟಮ್ಯಾಟಿಕಲಿ ಅದನ್ನು ಸ್ಟಡಿ ಮಾಡಿ, ಅದರ ಡೆಪ್ತಲ್ಲಿ ಹೋಗಿ ಅದರ ಮೇಲೆ ರಿಸರ್ಚನ್ನು ಮಾಡಿ, ಒನ್ ಕ್ವೆಶನ್ನದ ಪಾಸಿಬಿಲಿಟಿ 10 ಕ್ವೆಶನ್ಸ್ ಅವನು ಟ್ವಿಸ್ಟ್ ಮಾಡಿ ತಾನೇ ಕ್ವೆಶನ್ಸ್ ಫ್ರೇಮ್ ಮಾಡುವುದು ಮತ್ತು ಯಾವ ರೀತಿಯಿಂದ ಬರಬಹುದು ಅಂತ ಎಲ್ಲ ಪಾಸಿಬಿಲಿಟೀಸ್ ಎಕ್ಸ್ಪ್ಲೋರ್ ಮಾಡೋ ಹುಡುಗ ಅವನು.
ಹ್ಞೂ ಹ್ಞೂ ಹ್ಞೂ
Second thing, he is a very Good speaker and orator in multi languages, Sanskrit, Kannada, ಅವನಿಗೆ ನೀವು ಮರಾಠಿ ಕೊಡ್ರಿ, ಕೊಂಕಣಿ ಕೊಡ್ರಿ ಅಥವಾ ಇಂಗ್ಲೀಷ್ ಕೊಡ್ರಿ, ಯಾವುದೇ ಲ್ಯಾಂಗ್ವೇಜ್ ಕೊಡ್ರಿ, ಅವನಲ್ಲಿ ಆ ಸ್ಪೀಕಿಂಗ್ ಸ್ಕಿಲ್ಸ್, ಅದು ದೇವರದು ಕೃಪೆಯನ್ನು ನಾವು ಹೇಳಬೇಕು.
ನಿಜ ನಿಜ ಮ್ಯಾಮ್.
ಮೂರನೇದು, ಅವನು ಇಷ್ಟು ಮಟ್ಟಕ್ಕೆ ಬರಲಿಕ್ಕೆ ಅದು ಅವನಲ್ಲಿ ಆ ಗುಣ, ಆ ರೆಸ್ಪೆಕ್ಟ್ ಕೊಡುವುದು, ಒಬೀಡಿಯನ್ಸ್ ಮತ್ತು he's always to the earth.
ನಿಜ ಮ್ಯಾಮ್, ನಿಜ ನಿಜ, ನೂರಕ್ಕೆ ನೂರು ಸತ್ಯ. ಯಾಕಂದರೆ ಈ ಎಸ್ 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 S
ಅವನಲ್ಲಿ ಆ ಈಗೋ ಇಲ್ಲ, ನನಗೆ ಬರ್ತದೆ, ತನಗಿಂತ ಯಾರು ಜಾಸ್ತಿ ಇಲ್ಲ ಅಂತ ಹೇಳಿ. ಬಂದಿದ್ದ ಎಲ್ಲ ತನ್ನ ಸಹಾಯಕರಿಗೆ ಸಹಾಯ ಮಾಡುವುದು, ಅವರಿಗೆ ಆದಷ್ಟು ಅವರಿಗೆ ಬರ್ರಿ ನನ್ನ ಜೊತೆಗೆ ಕೂತ್ಕೊಳಿಸಿ, ಅವರಿಗೆ ಕೂಡ ತಾನು ಕೂಡ ಮುಂದೆ ಹೋಗಿ ಅವ್ರಿಗೆ ಕೂಡ ಒಂದು ಮುಂದೆ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ದೇವರದು ಕೃಪೆ ಇರ್ತದೆ, ಅವನ ತಂದೆ ತಾಯಿಯವರದ್ದು ಕೃಪೆ ಇದೆ.
ನಿಜ ಮೇಡಮ್, ನಿಜ.
ಅವರು ಬಹಳ dedicated parents.
S S
The boy is a gem. ಮತ್ತು ನಾನು ಈ ಪಾಯಿಂಟಿಗೆ ಹೇಳುವುದಂದರೆ ನನ್ನ ಟೀಚರ್ಸದ್ದು ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿ ಇದೆ.
ಹ್ಞೂ ಹ್ಞೂ
ಇಂಥ ಟೀಚರ್ಸ್ ಸಿಗಬೇಕಂದ್ರೆ ನಮಗೆ ಪುಣ್ಯ.
ನಿಜ ಮೇಡಮ್, ನಿಜ ನಿಜ.
ಇಂಥ ಟೀಚರ್ಸ್ ನಮ್ಮ ಮ್ಯಾನೇಜ್ಮೆಂಟ್ ಅಪಾಯಿಂಟ್ ಮಾಡಬೇಕು ಅಂದರೆ ನಮ್ಮ ಪುಣ್ಯ.
ಈ ನಮ್ಮ ಆದಿತ್ಯ ಒಂದು ಹಿಸ್ಟ್ರಿ ಇದು ನಮ್ಮ ಕಾರವಾರ ತಾಲೂಕಿಗೆ, ನಿಮ್ಮ ಶಾಲೆಗಷ್ಟೇ ಅಲ್ಲ, ನಮ್ಮ ಇಡೀ ಕಾರವಾರ ತಾಲೂಕಿಗೆ ಒಂದು ಹಿಸ್ಟ್ರಿ ಇದು. ಯಾಕಂದರೆ ಇಂಥ ಒಬ್ಬ ವಿದ್ಯಾರ್ಥಿ ಇವತ್ತು ಕರ್ನಾಟಕ ರಾಜ್ಯದಲ್ಲೇ ಒಂದು ಹೆಸರನ್ನು ತಗೊಂಡಿದ್ದಾರೆ 625 625ಗೆ.
ನಮ್ಮ ಕಾರವಾರ ತಾಲೂಕಿನಲ್ಲಿ ಸುಮಾರು 53 ಹೈಸ್ಕೂಲ್ಸ್ ಇದ್ದಾವೆ.
ಹ್ಞೂ
ಆದರೆ we are the first. Bal Mandir is the flag bearer first rank ರಾಜ್ಯಕ್ಕೆ ಗಳಿಸಲಿಕ್ಕೆ.
Yes ma'am. ಹಾಂ ಹಾಂ
ಮತ್ತು ಬಾಕಿ ಎಲ್ಲ ಟೀಚರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರೇರಣೆಯ ಸಂಗತಿಯಾಗಿದೆ ಈಗ.
ಹಾಂ
ಈ ರೀತಿಯಿಂದ ಬಾಲ್ ಮಂದಿರ್ ಒಂದು ಇನ್ಸ್ಟಿಟ್ಯೂಷನ್ ಆಗಿ ನಾವು ಎಲ್ಲರೂ ಒಂದು ಫ್ಯಾಮಿಲಿಯಾಗಿ ಸೇರಿ, ನಮ್ಮ ಮ್ಯಾನೇಜ್ಮೆಂಟ್, ನನ್ನ ಟೀಚರ್ಸ್, ನಾವು ನಮ್ಮ ವಿದ್ಯಾರ್ಥಿ, ಪೇರೆಂಟ್ಸ್ ಎಲ್ಲರೂ ನಾವು ಕೂಡಿ ಈ ಸಕ್ಸಸ್ಸನ್ನು ಇವತ್ತು ಸೆಲೆಬ್ರೇಟ್ ಮಾಡ್ತೀವಿ.
ಹ್ಞೂ
127 ವರ್ಷ ಆಯಿತು. ಆವಾಗ ಫಸ್ಟ್ ಈ ಪಿರಿಯಡ್ದಲ್ಲಿ ಒಬ್ಬನೇ ಒಬ್ಬ PD ಕಸ್ಬೇಕರಂತ ಬೋರ್ಡಿಗೆ ಫಸ್ಟ್ ಬಂದಿದ್ದ. ಅದರ ನಂತರ ನಮ್ಮದು ಯಾವುದೂ ಇಲ್ಲಾಗಿತ್ತು. ಈಗ ನಾವು ಈ ಆದಿತ್ಯನ ಮೇಲೆ ಒಂದು ಭರವಸೆಯನ್ನು ಇಟ್ಟಿದ್ವಿ. ಈ ಹುಡುಗ ಚಲೋ ಇದ್ದಾನೆ ಅಂತ ನನಗೆ ಗೊತ್ತಾದದ್ದು ನಮ್ಮದು SSLC send off ಇರ್ತದಲ್ಲ, ಆವಾಗ ಈಶ್ವರ್ ಕಾಂದು ಅಂತನ್ನ ನಾವು ಜಿಲ್ಲಾ ಪರಿಷತ್ ಇವರಿಗೆ ತಂದಿದ್ವಿ ಇಲ್ಲಿ. ಆವಾಗ ಅವರ ಮುಂದೆ ಈ ಒಂದು ಇವನು ಇಷ್ಟು ಫ್ಲೂಯೆಂಟಾಗಿ ಮಾತನಾಡಿದ್ದೆಂದರೆ ನಾನೇ ಸ್ವಲ್ಪ ಬೆರಗಾಗಿಬಿಟ್ಟೆ.
ಒಳ್ಳೆ ಹುಡುಗ.
ಒಳ್ಳೆಯ ಹುಡುಗ, ಒಳ್ಳೆಯ ಸ್ಪೀಕರ್, ಮತ್ತು ಎಲ್ಲ ಭಾಷೆಯಲ್ಲಿ ಕಮಾಂಡ್ ಅದೇ ಇವನಿಗೆ. ಈ ಹುಡುಗ ನಮ್ಮ ಈಶ್ವರ್ ಕಾಂದು ಈಗ ಬಂದಿದ್ದಾರಲ್ಲ, ಅವರಿಗಿಂತ ಮತ್ತು ಮುಂದೆ ಹೋಗಿ ನಮ್ಮ ಇಂಡಿಯಾದಲ್ಲಿ ಒಂದು ಇದು ಮಾಡುವ ಅಂತ ಇದು ಮಾಡ್ತು. ನಿಜವಾಗಿ ಇವತ್ತು ನಿಜ ಆಯಿತು. ನಮ್ಮ ಹಿಂದೂ ಹೈಸ್ಕೂಲ್ ರೆಕಾರ್ಡ್ ಬ್ರೇಕ್ ಮಾಡಿದ್ದ.
ಮಾತಾಗಿತ್ತಿದ್ದು. ಯಾಕಂದರೆ ಈ ವಿದ್ಯಾರ್ಥಿ ತುಂಬಾ ಬ್ರಿಲಿಯಂಟ್ ಆಗಿದ್ದ. ಈ ವಿದ್ಯಾರ್ಥಿ ಬಗ್ಗೆ ನಾವು ಕೇಳಿದ್ದೇವೆ, ಬಂದೇ ಬರ್ತಾನಂತ ರ್ಯಾಂಕು ಈಗ ಬಂದಿದ್ದಾರೆ. ಅದಕ್ಕಾಗಿ ಇವರಿಗೂ ಕೂಡ ಈ ಕಾರವಾರ ಜನತೆಯ ಪರವಾಗಿ ಈ ವಿದ್ಯಾರ್ಥಿಗೆ ಧನ್ಯವಾದನ ಅರ್ಪಿಸ್ತಾರೆ.